ಈ ದೇವಸ್ಥಾನದೊಂದು ಯೂಟ್ಯೂಬು. ಇಲ್ಲಿ ಏನು ಅಮ್ಮ ಯಾವ ರೀತಿ ಇಲ್ಲಿ ಪರಿಹಾರ ಮತ್ತು ಕಷ್ಟಗಳನ್ನ ಯಾವ ರೀತಿ ಸರಿಪಡಿಸ್ತಾ ಐತೆ ಅನ್ನೋದು ಇದನ್ನೊಂದು ಎಪಿಸೋಡ್ಗಳನ್ನ ನಾನು ಬಿಟ್ಕೊಂಡು ಹೋಗ್ತಾ ಇರ್ತೀವಿ. ನನಗೆ ಜೀವನದಲ್ಲಿ ನಾನೇ ತಿರ್ಗಾ ಉಳಿದಂಗೆ ಅದೇ ಹೋಗ ಅಂತ ಜೀವನ ಉಳಿಸಿ ಕಾಪಾಡೇಳಿ. ನಮಸ್ತೆ ವೀಕ್ಷಕರೇ, ಹಟ್ಟಿಲಕ್ಕಮ್ಮನ ಭಕ್ತಾದಿಗಳಿಗೆ ಈ ಹಟ್ಟಿಲಕ್ಕಮ್ಮ ಮತ್ತು ಜಲಗಿರಮ್ಮನ ಕ್ಷೇತ್ರ ಇದು ತುಮಕೂರು ಜಿಲ್ಲೆ ಚೋಳೂರು ಹೋಬಳಿ ಗುಬ್ಬಿ ತಾಲೂಕು ಸಾತೇನಹಳ್ಳಿ ಗ್ರಾಮ ಅಂತೇಳಿ. ಇಲ್ಲಿ ಇವಮ್ಮಂದೇ ಎಲ್ಲ ದೇವಸ್ಥಾನಗಳು ಎಲ್ಲ ಕಡೆಗೂ ಯೂಟ್ಯೂಬ್ ಇದ್ದು, ಮತ್ತು ಇಲ್ಲಿ ನಾನು ಒಂದು ಯೂಟ್ಯೂಬ್ ಏನೈತೆ ಈ ದೇವಸ್ಥಾನದೊಂದು ಯೂಟ್ಯೂಬು. ಇಲ್ಲಿ ಏನು ಅಮ್ಮ ಯಾವ ರೀತಿ ಇಲ್ಲಿ ಪರಿಹಾರ ಮತ್ತು ಕಷ್ಟಗಳನ್ನ ಯಾವ ರೀತಿ ಸರಿಪಡಿಸ್ತಾ ಐತೆ ಅನ್ನೋದು ಇದನ್ನೊಂದು ಎಪಿಸೋಡ್ಗಳನ್ನ ನಾನು ಬಿಟ್ಕೊಂಡು ಹೋಗ್ತಾ ಇರ್ತೀವಿ. ಇಲ್ಲಿ ಭಕ್ತಾದಿಗಳಿಗೆ ಒಂದು ಅನುಕೂಲಕ್ಕೆ, ಒಂದು ಸಮಾಜಕ್ಕೆ, ಒಂದು ಲೋಕ ಕಲ್ಯಾಣಕ್ಕಾಗಿ. ಇದು ನನಗೇನಾಯ್ತೋ ಚಿಕ್ಕ ಮಗಿನಾಗೇನಾಯ್ತೋ ನನ್ನ ತಾಯಿ ಎದ್ಬಾವೆದ್ದು ಉಳಿಲಿಲ್ಲ ಅಂತ ಕಾಲದಲ್ಲಿ ನನಗೆ ಹಾಲು ಕೊಟ್ಟಂಥ ಸಾಕಿ ತಾಯಿ ಅವಳು. ನಾನು ನಾನಾ ಕಡೆಗೇನಾಯ್ತೋ ಸ್ಕೂಲು ವಿದ್ಯಾಭ್ಯಾಸನೆಲ್ಲ ಮುಗಿಸಿ ಅವಾಗಲೂ ಪೂಜೆ ಮಾಡ್ಕೊಂಬರ್ತಾ ಇದ್ದು. ನಮ್ಮ ಅಪ್ಪರಿಗೆ ಅವಾಗ ಆ ದೇವರ ಆಹ್ವಾನ ಆಗೋದು. ಆದರೆ ಏನಾಯ್ತು ನಾವು ಈ ಥರ ಏನಾಯ್ತು ಪ್ರಚಾರಕ್ಕೂ ಆಗಿರಲ್ಲ. ಆಮೇಲೆ ನಾವು ಪೂಜೆ ಮಾತ್ರ ಯಾವತ್ತೂ ನಿಲ್ಲಿಸಿರಲ್ಲ, ಪೂಜೆ ಪೂಜೆ ಮನೆಗೆ ಮಾಡ್ಕೊಂಬರ್ತಾಯಿದ್ದು. ಆನಂತರ ಏನೈತೆ ನಾನು ಬೆಂಗಳೂರು ಕಡೆ ಎಲ್ಲ ಕೆಲಸ ಸ್ಕೂಲು ವ್ಯಾಸಂಗನೆಲ್ಲ ಮುಗಿಸಿದ ಮೇಲೆ ಸ್ಕೂಲಲ್ಲಿ ಏನಾಯ್ತು ಓಪನ್ ಮಾ ನನ್ನ ಎಲ್ಲ ವ್ಯಾಸಂಗ ಮುಗಿಸಿದ ನಂತರ ನಾನು ಕೆಲ್ಸಗಳ್ಗೆ ಹೋದೆ ಬೆಂಗಳೂರಲ್ಲಿ. ಸಾಫ್ಟ್ವೇರಲ್ಲಿ ಡ್ರೈವಿಂಗ್ ಸ್ಕೂಲ್ ಸಾಫ್ಟ್ವೇರಲ್ಲಿ ಕೆಲಸ ಮಾಡ್ತೀನಿ, Banashankari E and Y understanding ಅಂತೇಳಿ. ಮತ್ತು ಅಲ್ಲಿ ಮುಗಿಸಿ ನಾನು ಏನೇ ಮಾಡಿದ್ರು ನನಗೆ ಯಾವುದೂ ಏಳಿಗೆ ಬರಲಿಲ್ಲ. ಆಮೇಲೆ ಡ್ರೈವಿಂಗಲ್ಲಿ ಅದು ಅದೇ ಡ್ರೈವಿಂಗಲ್ಲೂ ನನಗೇನೋ ಜೀ ಉದ್ಧಾರ ಆಗೋಕ್ಕಾಗಲಿಲ್ಲ. ಇದರಲ್ಲಿ ಯಾಕೆ ಅಂತ ಹೋದಾಗ ನನಗೆ ಜೀವನದಲ್ಲಿ ನಾನೇ ತಿರ್ಗಾ ಉಳಿದಂಗೆ ಅದೇ. ತಿರ್ಗಾ ನನ್ನಲ್ಲಿ ಯಾಕೆ ಹಿಂಗೆ ಆಗ್ತದಂತ ತಿರ್ಗಾ ಆಸ್ಪತ್ರೆ ಒಳಗೆಲ್ಲ ಇದಾದರೂ ಆಗಲಿಲ್ಲ. ತಿರ್ಗಾ ದೇವ್ರ ಮೊರೆ ಹೋದಾಗ ಇದನ್ನು ಒಂದು ದೈವಶಕ್ತಿ ನಿಮ್ಮನ್ನು ಉಳಿಸಿದ್ದ ದೇವ್ರನ್ನ ಮಾಡ್ತಿದ್ದೀರ ಕಣಪ್ಪ, ಆ ದೈವ ಅನ್ನತಕ್ಕದ್ದು ನೀವು ಪೂಜೆ ಕೊಟ್ಟರೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ನಿನ್ನಿರೋದು ಅಂತ. ಅವತ್ತಿಂದ ಏನೈತೆ ಈ ಕ್ಷೇತ್ರದಾಗ ಏನೈತೆ ಅವ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀನಿ ಬರೋ ಭಕ್ತಾದಿಗಳಿಗೆ. ಅವತ್ತಿಂದಲೇ ಏನೈತೆ ಇವತ್ತವರೆಗಾಗುನಿ ಕಠಿಣ ಆದಂಥ ಕಠಿಣ ಸಮಸ್ಯೆಗಳನ್ನ ಇಲ್ಲಿ ಅಮ್ಮ ಬಗೆಹರಿಸ್ಯಾಳ ಹಟ್ಟಿಲಕ್ಕಮ್ಮ. ಹಟ್ಟಿಲಕ್ಕಮ್ಮ ಮತ್ತು ಜಲಗಿರಿ ಅಮ್ಮನಂಥದ್ದು ನಿಜವಾದ ಶಕ್ತಿ ನಾನೇನೈತ ನೋಡಿಲ್ಲ. ಯಾಕೆಂದರೆ ಹೋಗ ಅಂತ ಜೀವನ ಉಳಿಸಿ ಕಾಪಾಡೇಳಿ ಅಂಥದ್ದು ಏನಾಯ್ತೋ ಇವತ್ತು ನಮ್ಮ ನಾಡಿನ ಜನತೆಗೆ ಒಂದು ಪರಿಹಾರಕ್ಕೆ ಇಲ್ಲಿ ನೀರಿಲ್ಲ ಅಂದ್ರೆ ನೀರು ಕೊಟ್ಟಾಳಮ್ಮ, ಬೋರ್ವೆಲ್ ಪಾಯಿಂಟ್ ಮಾಡಿ. ನಾವು ಯಾವುದೇ ಅಸ್ತ್ರ ಶಸ್ತ್ರಗಳ್ನ ಇಟ್ಕೊಂಡು ಏನೂ ಮಾಡಲ್ಲ. ಅಮ್ಮನ ಆಹ್ವಾನ ಮಾಡ್ಕೊಂಡು ಏನಾಯ್ತು ದೇವರಿಲ್ಲ ಅಂದರೆ ದೇವ್ರೈತೆ ಅನ್ನೋ ತೋರಿಸೈತಿ. ಇಂಥದ್ನೇನೈತೆ ಈ ಅಮ್ಮ ಹಟ್ಟಿಲಕ್ಕಮ್ಮ ಮತ್ತು ಜಲಗಿರಮ್ಮರು ಸಾಧನೆ ಮಾಡ್ಕೊಂಡು ನಮ್ಮ ಮನೆ ದೇವರಾದಂಥ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸ್ಕೊಂಡು ಇದೊಂದು ಕ್ಷೇತ್ರನ ಪಾಲನೆ ಮಾಡ್ಕೊಂಡು ಬರ್ತಾಯಿದ್ವಿ. ನಮ್ಮ ಗುರುಗಳಾದ ಆದಿಗುರು ಶಂಕರಾಚಾರ್ಯಗಳು ಕೃಪಾ ಆಶೀರ್ವಾದದೊಂದಿಗೆ ನಾನು ನನಗೆ ಆದಂಥ ನನ್ನ ಆತ್ಮಪೂರ್ವಕವಾಗಿ ನಾನೊಂದು ನೇಮಿಸಿರೋಂಥ ಗುರು ನನಗೇನೈತೆ ತಾಯಿಯಂದಿರಿಬ್ಬರು, ಚಿಕ್ಕಮ್ಮ ದೊಡ್ಡಮ್ಮ ಜಲಗಿರಮ್ಮರು ಮತ್ತು ಹಟ್ಟಿಲಕ್ಕಮ್ಮರು. ಮತ್ತು ನನಗೆ ಮೂಲತಃ ನನ್ನ ರಾಶಿ ಒಳಗೂ ಗುರು, ನನಗೂ ಗುರು ಆದಂಥ ಶ್ರೀ ಶಂ ಶನೇಶ್ವರಾಯ ಶನೇಶ್ವರ ನನಗೆ ಗುರು. ಇದರಲ್ಲಿ ಇಲ್ಲಿ ನನ್ನ ನಾಡಿನ ಜನತೆಗೆ ಅಂತಂದರೆ ಎಲ್ಲರೂ ಕಟ್ಟೊಡಿತೀವಿ ಕಟ್ಟೊಡಿತೀವಿ ಅಂತಾರೆ. ಕಟ್ಟುಗಳಲ್ಲಿ ನಾನಾ ಥರದ ಕಟ್ಟಲ್ಲಿ ಮೋಸ ಹೋಗುತ್ತೆ. ವೇದ ತಿಳಿದಲೇ ಏನೈತೆ ಅವನು ವೇದ ಓದೋಕ್ಕಾಗಲ್ಲ. ಅರ್ಥ ಇಲ್ಲದೆ ಸಂಸ್ಕೃತ ಇಲ್ಲದೆ ಏನೈತೆ ಭಾಷೆಗಳು ಮಾತಾಡಬಾರ್ದು. ಇದರಲ್ಲಿ ಏನೈತೆ ಎಲ್ಲ ಏನೈತೆ ಏರಿಯಾಗಳಲ್ಲಿ ಒಂದೊಂದು ಯೂಟ್ಯೂಬ್ಗಳಾಗೈತೆ. ಅದರಿಂದ ಏನಾಯ್ತೋ ನಾವೇನಾಯ್ತೋ ಇದರಲ್ಲಿ ಜನಗಳು ಏನಾಯ್ತದ್ದು ಎಲ್ಲೆಲ್ಲಿ ಗಲ್ಲಿ ಗಲ್ಲಿಗಳೋಗುವಂಥ ಗಣಪತಿ ಕೊಂಡಿಸ್ತಾರಲ್ಲ ಆ ರೀತಿ ಆಗಿ ಹೋಗ್ಯಾವ ಇವತ್ತು ದೇವಸ್ಥಾನಗಳು. ಅದರಿಂದ ಏನೈತೆ ಜನ ದುಡ್ಡಿಗೆ ಏನೈತೆ ದುಡ್ಡು ಕೊಡ್ತಾರೆ ಅಂದರೆ ಎಲ್ಲ ಥರ ಮಾಡ್ಕೊಂಡು ಮಾಡ್ಕೊಂಡು ಅಪಪ್ರಚಾರಕ್ಕೆ ಇಳಿತಾ ಐತೆ. ಆ ಉದ್ದೇಶದಿಂದ ಏನೈತೆ ನಾನು ಯೂಟ್ಯೂಬ್ ಮಾಡಿದ್ದೀನಿ. ಇವತ್ತು ಕಟ್ಟುಗಳು ಮತ್ತು ಏನೈತೆ ಯಂತ್ರ ಮಂತ್ರಗಳು, ಯಾವುದೇ ಮೂಲ ವ್ಯಾಧಿಗಳಾಗಿರ್ಬೋದು, ಕಿಡ್ನಿ ಸಮಸ್ಯೆಗಳಾಗಿರ್ಬೋದು, ಭೂತ ಪೇತಗಳಾಗಿರ್ಬೋದು, ಗ್ರಹಗಳಿಂದ ಆಗಿರ್ಬೋದು, ಮತ್ತು ಏನೈತೆ ಪಾರ್ಶ್ವವಾಯು ಆಗಿರ್ಬೋದು, ಮತ್ತು ಏನೈತೆ ಕಾಲು ಕೈಗಳು ಹಿಡ್ಕೊಂಡಂಗೆ ಗೊಂಬೆ ಪ್ರಯೋಗ ಆಗಿರ್ಬೋದು, ಯಾವುದೇ ಪ್ರಯೋಗದಲ್ಲೂ ಆಗಿದ್ದರೂ ವಾಮ ಮಾರ್ಗದಲ್ಲೇ ಆಗಿರಲಿ, ಮತ್ತು ದುಷ್ಟಶಕ್ತಿಗಳಿಂದ ಆಗಿರಲಿ, ಚೌಡಿಗಳಿಂದ ಆಗಿರಲಿ, ಇದರಲ್ಲಿ ಯಾವುದೇ ರೀತಿ ಆದಂಥ ಸಮಸ್ಯೆಗೆ ಇಲ್ಲಿ ಸೂಕ್ತ ಪರಿಹಾರ ಆಗುತ್ತೆ. ಇದರಲ್ಲಿ ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಅಮ್ಮನ ಆರಾಧಿಸ್ಕೊಂಡು ಬಂದರೆ ಇಲ್ಲಿ ದೈವ ಅಮ್ಮ ಕಾಪಾಡ್ಕೊಂಡು ಈ ಜನ ಈ ಕ್ಷೇತ್ರ ಲಕ್ಷಾಂತರ ಜನ ಇಲ್ಲೇನೈತೆ ಅಮ್ಮನಿಂದ ಬದುಕ್ಕೊಂಡು ಉಳಿದು ಜೀವನ ಕಟ್ಕೊಂಡಾರೆ. ನಾವೇನೈತೆ ನಿಜ ಏನು ಇಲ್ಲಿ ನಡೀತೈತೆ ಅದನ್ನು ಮಾತ್ರ ನಾವೇನೈತೆ ಬಿಡ್ತೀವಿ ನಾವು. ಮಿನ್ನ ಯಾವುದಂತೂ ಸುಳ್ಳು ಮೋತೆ ಏನೈತೆ ಪೇಕು ಗೀಕು ಅವೆಲ್ಲ ಏನಿಲ್ಲ ನಮ್ಮ ಹತ್ರ. ನಿಜ ಜೀವನ ಏನು ನಡೀತೈತೆ ಅಷ್ಟೇ. ಇಷ್ಟನ್ನು ಹೇಳ್ತಾನೆ. ಬನ್ನಿ ಒಮ್ಮೆ ನಮ್ಮ ಕ್ಷೇತ್ರಕ್ಕೆ, ಹಟ್ಟಿ ಲಕ್ಕಮ್ಮ ಮತ್ತು ಜಲಗೇರಮ್ಮ ಕ್ಷೇತ್ರ, ಚೇಳೂರು ಹೋಬಳಿ ಹತ್ರ ಸಾ ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ, ಸಾತನಹಳ್ಳಿ ಗ್ರಾಮ. ಇದರಲ್ಲಿ ನಾನಾ ಕಡೆಯಿಂದಲೂ ಏನೈತೆ ಜನಗಳು ಬರ್ತಾ ಇದ್ದಾರೆ. ನಮ್ಮ ಕ್ಷೇತ್ರ ಬೆಳವಣಿಗೆ ಆಗ್ತೈತೆ, ಬೆಳೀತಲೇ ಐತೆ, ದಿನ ದಾಸೋಹನೂ ನಡೀತಾ ಇರ್ತೈತೆ. ಬನ್ನಿ, ನಮಸ್ತೆ ವೀಕ್ಷಕ.